ಕೇಳು, ಕಾನೂನಲ್ಲಿ ಇದನ್ನೆಲ್ಲ ಪಿ ಡಬ್ಲ್ಯೂ ಅಂತ ಮಾಡಿ ನೈಸ್ ಅವ್ರು ಕೊಟ್ಬಿಟ್ಟವ್ರೆ. ಈಗೇನೋ ಪರಿಶೀಲನೆ ಮಾಡ್ತಾವ್ರೆ. ಆ ತೀರ್ಮಾನ ಆಗಂಟ ಹಕ್ಕುಪತ್ರ ಕೊಡಕ್ಕಾಗಲ್ಲ. ನೀವು
ಮೊಬೈಲ್ ಬಿಡಿ, ಬುಕ್ಕನ್ನು ಇಡಿ ಅಂದ್ರೆ ಒಂದು ಒಳ್ಳೆ ಕಾರ್ಯ ಮಾಡಿದ್ದೀರಿ.
ನಾನೆಲ್ಲ ಚಿಕ್ಕೂರೇನಾದ್ರು ಮಾಡಿರೋದು.
ಇಲ್ಲ ಗುರುಗಳೇ, ನೀವೇ ಏನೋ.
ಬೇಡಿ, ಪುಸ್ತಕಗಳನ್ನ ಕೊಡಿ, ಮಕ್ಕಳುಗಳು ವಿದ್ಯಾವಂತರಾಗ್ಲಿ. ವಿದ್ಯಾವಂತರ ಆದ ನಂತರ ಅವ್ರಿಗೆ ಬುದ್ಧಿ ಬಂದ್ಮೇಲೆ ಅವರು ಮೊಬೈಲ್ಗಳನ್ನ ಉಪಯೋಗಿಸ್ಕೊಳ್ಳಿ. ಬುದ್ಧಿ ಬರೋವರೆಗೂ ಕೂಡ ಪುಸ್ತಕವನ್ನು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕು. ಇದು ಸರ್ಕಾರಿ ಆದೇಶ ಕೂಡ ಆಗಿದೆ. ಇದನ್ನ ದಯಮಾಡಿ ಎಲ್ರಿಗೂ ಕೂಡ ತಿಳುವಳಿಕೆ ಹೇಳ್ತಕ್ಕಂಥದ್ದು, ಮುಖ್ಯವಾಗಿ ಪೋಷಕರ ಗಮನಕ್ಕೆ ಹೋಗ್ಬೇಕಿದು. ಪೋಷಕರು ಇದನ್ನ ಪಾಲಿಸ್ಬೇಕು. ಮೊಬೈಲ್ ಅನ್ನ ಮಕ್ಕಳಿಗೆ ಕೊಡ್ಸ್ತಕ್ಕಂಥ ಕೆಲಸವನ್ನ ಪೋಷಕರು ಬಿಡಬೇಕು. ನಾನೊಂದ್ಸರಿ ಒಬಾಮ ಒಬಾಮ ಅವರ ಧರ್ಮಪತ್ನಿಯವರ ಒಂದು ಇಂಟರ್ವ್ಯೂನ ಕೇಳಿದ್ದೆ ನಾನು. ಅಮೆರಿಕದ ಅವರ ಒಬಾಮ ಅವರ ಮಾಜಿ ಈಗ ಅಮೆರಿಕದ ಅಧ್ಯಕ್ಷರಾದಂಥ ಒಬಾಮ ಅವರ ಧರ್ಮಪತ್ನಿ ಅವರು ಹೇಳಿದ್ರು, ನಿಮ್ಮ ಮಕ್ಕಳು ಯಾಕೆ ವಿದ್ಯಾವಂತರಾಗಿದ್ದಾರೆ ಅಂತಂದ್ರೆ ನನ್ನ ಮಕ್ಕಳು ವಿದ್ಯಾಭ್ಯಾಸ ಪೂರೈಸೋರು ಕೂಡ ಅವ್ರಿಗೆ ನಾನು ಮೊಬೈಲ್ ಕೊಡಿಸ್ಲಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರು ಅವತ್ತು.
ಪರಮೇಶ್ವರ್ ಅವರು ಹೇಳಿದ್ದಾರೆ, ನಮ್ಮ ಹತ್ರ ಈಗ ದುಡ್ಡಿಲ್ಲ ಅಭಿವೃದ್ಧಿ ಮಾಡಕ್ಕೆ, ಕೇಂದ್ರ ಕೇಳಬೇಕು ಅಂತ ಹೇಳಿದ್ರು ಸರ್ ನಿನ್ನೆ ಬಾದಾಮಿಲಿ.
ಶಾಸಕರು ಮಾತಾಡ್ತಾ ಇದ್ದಾರೆ ಸರ್.
ಅಲ್ಲ, ಕೇಂದ್ರದವರು ಕೊಡಬೇಕಾದಂಥದ್ದನ್ನ ಕೊಡ್ತಾ ಇಲ್ಲ, ಕೇಂದ್ರದಿಂದ ತೊಂದರೆ ಆಗ್ತಾ ಇದೆ. ಅದನ್ನು ಕೂಡ ಕೊಟ್ರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ಪರಮೇಶ್ವರ್ ಅವರ ಮಾತಿನ ಅರ್ಥ.
ಅಂದ್ರೆ ಹಣ ಇದೆ ಅಂತೇಳಿ ಸರ್ಕಾರದಲ್ಲಿ.
ನಮ್ಮ ಹತ್ರನೂ ಹಣ ಇದೆ, ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಕೇಂದ್ರ ಸರ್ಕಾರ ನಮಗೆ ಕೊಡ್ಬೇಕಾಗಿರ್ತಕ್ಕಂಥ ಪಾಲನ್ನ ಕೊಡ್ತಾ ಇಲ್ಲ. ಅದನ್ನ ಕೊಡಬೇಕು ಅಂತೇಳಿ ನಾವು ಹಿಂದೆಯಿಂದನೂ ಒತ್ತಾಯ ಮಾಡ್ತಾ ಇದ್ದೀವಿ. ಕೇಂದ್ರದಕ್ಕೂ ದೆಹಲಿಗೂ ಹೋಗಿ ಒತ್ತಾಯ ಮಾಡಿದ್ದೀವಿ. ಅದನ್ನು ಕೂಡ ಕೊಟ್ಟರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತದೆ ಅಂತ. ಒಂದು ಸಂದರ್ಭದಲ್ಲಿ ಏರುಪೇರುಗಳಾಗದಾಗ ಮನ್ಸಿಗೆ ಬೇಸರ ಆಗ್ತದೆ. ಮನ್ಸಿಗೆ ಬೇಸರ ಆಗೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ. ಅದನ್ನ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ, ಸಂಬಂಧಪಟ್ಟಂತ ಮಂತ್ರಿಗಳ ಹತ್ರ ಕೂತ್ಕೊಂಡು ಬಗೆಹರಿಸ್ಕೋಬೇಕು. ನಾನು ರಾಜೀನಾಮೆ ಕೊಡೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ. ನಾನು ರಾಜೀನಾಮೆ ಕೊಟ್ಟರೆ ಇನ್ನೊಬ್ಬ ಎಮ್ ಎಲ್ ಎ ಆಯ್ತಾನೆ, ಎಲೆಕ್ಷನ್ ಮಾಡ್ತಾರೆ, ಇನ್ನೊಬ್ಬ ಎಮ್ ಎಲ್ ಎ ಆಯ್ತಾನೆ, ಅದು ಸಮಸ್ಯೆ ಬಗೆಹರಿತದ? ನಮಗೆ ಜನ ಆಶೀರ್ವಾದ ಮಾಡೋರೆ, ನಾವು ಕೆಲಸ ಮಾಡಬೇಕು. ಅದನ್ನ ಹೋರಾಟನೋ ಇನ್ನೊಂದು ಮತ್ತೊಂದು ಯಾವ ಭೇಟಿ ಮಾಡೋದು, ಸ ಚರ್ಚೆ ಮಾಡೋದು, ಮುಖ್ಯಮಂತ್ರಿಗಳ ಮನವೊಲಿಸುವಂಥದ್ದು, ಮುಖ್ಯಮಂತ್ರಿಗಳಿಗೆ ಲೋಪದೋಷಗಳನ್ನ ಗಮನಕ್ಕೆ ತರುವಂಥದ್ದು ಮಾಡಿಕೊಂಡು ಕೆಲಸ ಮಾಡೋದು. ನಾನು ಹಿರಿಯ ಶಾಸಕರಲ್ಲಿ ಮನವಿ ಮಾಡ್ತೀನಿ.
ಅಂದ್ರೆ ಹೋರಾ
ಇದ್ದಾರೆ ಅವ್ರು ಹೇಳಿರೋದು ಇಪ್ಪತ್ತೈದು ಕೋಟಿ ಹಣ ಕೊಟ್ಟಿರೋದು ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇಪ್ಪತ್ತೈದು ಹಣ ಇಪ್ಪತ್ತೈದು ಕೋಟಿ ಹಣನ ಅಧಿಕಾರಿಗಳು ಯಾರು ಸ್ಪಂದಿಸ್ತಾ ಇಲ್ಲ ಅಂತೇಳಿ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ ಮಾಡಿಸ್ಕೊಳ್ಳಿ ಅಂತ ಮನವಿ. ನನಗೇನೋ ನನಗೆ ಡಿ ಕೆ ಸುರೇಶ್ ಅವರ, ಶಿವಕುಮಾರ್ ಅವರ ಆಶೀರ್ವಾದ ಇರೋದ್ರಿಂದ ಸ್ವಲ್ಪ ತೃಪ್ತಿ. ಪಡ್ಕೋಬೇಕು ಆಶೀರ್ವಾದನ, ಅದನ್ನ ಹೇಳಕ್ಕಾಗಲ್ಲ. ನಾವು ಆ ಇ ಡಿ ಅವ್ರನ್ನ ನಮ್ಮನ್ನ ಜ ಬಿಜೆಪಿ ಅವ್ರನ್ನ ಟಾರ್ಗೆಟ್ ಮಾಡಾರೇನ್ರಿ? ಕಾಂಗ್ರೆಸ್ನವ್ರನ್ನೇ ಟಾರ್ಗೆಟ್ ಮಾಡೋದು. ಇದನ್ನು ಹೊಸ ವಿಚಾರ ಆದ್ರೆ ಕೇಳ್ರಪ್ಪ. ನಮ್ಮನ್ನ ಎಲ್ಲೆಲ್ಲಿ ಟಾರ್ಗೆಟ್ ಮಾಡ್ಬೋದು, ಎಲ್ಲೆಲ್ಲಿ ಅವಕಾಶ ಸಿಗ್ತದಲ್ಲ ಎಲ್ಲ ನಮ್ಮನ್ನ ಹಣಿತಕ್ಕಂಥ ಕೆಲಸ ಬಿಜೆಪಿ ಅವರು.
ಸರ್ ಈಗ.
ಇ ಡಿ ಅನ್ಬೇಡಿ ನೀವು, ಬಿಜೆಪಿ ಅವರು ಇ ಡಿ ವಿಚಾರಣೆ ಮಾಡ್ತಾವ್ರಲ್ಲ ಅಂತ ಹೇಳಿ ನೀವು. ಅದು ಬಿಜೆಪಿ ಅವ್ರು ಮಾಡ್ತಾ ಇರೋದು, ಇ ಡಿ ಅವರೆಲ್ಲ ವಿಚಾರಣೆ ಮಾಡ್ತಾ ಇರೋದು.
ಸರ್ ಈಗ.
ಕುಮಾರಸ್ವಾಮಿ.
ಪಾಪ ಅವ್ರಿಗೂ ಪಾಪ ಕನ್ಸು ಕಾಣ್ತಾವ್ರೆ, ನಾನು ನನಗೇನಾದ್ರು ಅವಕಾಶ ಸಿಗ್ತದೇನೋ ಅಂತ. ಚುನಾವಣೆ ಬಂದಾಗ ಜನ ತೀರ್ಮಾನ ಮಾಡ್ತಾರೆ. ಐದು ವರ್ಷಕ್ಕೊಂದ್ಸರಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಐದು ವರ್ಷಕ್ಕೊಂದ್ಸರಿ ಚುನಾವಣೆ ಆಯ್ತದಲ್ವ, ಅವತ್ತು ತೀರ್ಮಾನ ಮಾಡಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸರಿ ಇಲ್ಲ ಅಂದಾಗ ಅವತ್ತು ಕುಮಾರಸ್ವಾಮಿ ಅವ್ರಿಗೆ ಅಥವಾ ಯಾರು ಕೊಡ್ತಾರೋ, ಬಿಜೆಪಿ ಅವ್ರು ಮಾಡ್ಕೋತಾರ, ಕುಮಾರಸ್ವಾಮಿ ಅವ್ರು ಮಾಡ್ತಾರೋ ಗೊತ್ತಿಲ್ಲ ನಮಗೆ, ಅವ್ರು ಮಾಡ್ಕೊಳ್ಳಿ. ಅವಾಗ ತೀರ್ಮಾನ ಮಾಡೋದು. ಈಗ ನಮಗೆ ತೀರ್ಮಾನ ಮಾಡೋರು ಐದು ವರ್ಷ ನಾವು ಮಾಡ್ತಾ ಇದ್ವಿ. ಈಗ ಎಲ್ಲರ ಅಭಿಪ್ರಾಯನೂ ಅದೇ ಅಭಿಪ್ರಾಯ ಆಗಲ್ವಲ್ಲ, ಒಬ್ಬೊಬ್ರು ಒಂದೊಂದು ಅಭಿಪ್ರಾಯ ಇರ್ತದೆ, ಅವ್ರ ಅಭಿಪ್ರಾಯ ಅವ್ರು ವ್ಯಕ್ತಪಡ್ತಾರೆ. ಅದನ್ನ ಅವ್ರನ್ನ ಕೇಳ್ಬೇಕು ನೀವು, ನಮಗೆ ಗೊತ್ತಿಲ್ಲ ಅದೇನು ಅವರ ಒಳಮರ್ಮ ಏನೈತೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿದ್ದಂಗೆ ಜಮೀರ್ ಇಲಾಖೆಯಲ್ಲಿ ಯಾವ ಥರ ಏನೂ ಆಗಿಲ್ಲ.
ಒಬ್ಬೊಬ್ಬರೇ ಸದಸ್ಯರು ಮಾತಾಡ್ತಾ ಇದ್ದಾರೆ ಸರ್.
ನಮ್ಮ ನಮ್ಮ ತಾಲೂಕಿಗೂ ಕೂಡ ಗ್ರ್ಯಾಂಟ್ ಕೊಟ್ಟವ್ರೆ, ನಮ್ಮ ತಾಲೂಕಿನಲ್ಲೂ ಕೂಡ ಆ ಥರ ಯಾರು ಕಮಿಷನ್ ಕೇಳೋದು ಇನ್ನೊಂದು ಮಾಡೋದು ಯಾರು ಮಾಡಿಲ್ಲ. ಸಂಬಂಧಪಟ್ಟಂತ ಇಲಾಖೆ ಐತೆ, ಮಂತ್ರಿ ಅವರೇ, ಮುಖ್ಯಮಂತ್ರಿ ಅವರೇ, ಅವರೆಲ್ಲ ಕೂತ್ಕೊಂಡು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾರೆ. ಹಗರಣ ಅಲ್ಲ, ಅವ್ರು ಏನು ಹೇಳಿದ್ದಾರೆ ಏನು ಹೇಳಿದ್ದಾರೆ ಅಂತಂದ್ರೆ ಅದೇನೋ ಏನು ಫಾರೆಸ್ಟ್ ಜಾಗನ ಒತ್ತುವರಿ ಮಾಡ್ಕೊಂಬಿಟ್ಟು ಅವ್ರು ಇಪ್ಪತ್ತೈದು ಕೋಟಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಆ ಇದನ್ನ ಕರ್ಮಕಾಂಡನ ಅಂತ ಹೇಳಿದ್ದಾರೆ. ನಾನು ಅವ್ರನ್ನ ಮನವಿ ಮಾಡ್ತೀನಿ, ಮೂರು ದಿವಸದಲ್ಲಿ ಅವರು ಬಿಡುಗಡೆ ಮಾಡಬೇಕು. ಅದು ತಪ್ಪಾಗಿದ್ರೆ ನನ್ನನ್ನು ಜೈಲಿಗೆ ಹಾಕ್ಸ್ಬೇಕು, ತಪ್ಪಾಗದೇ ಇದ್ರೆ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳದೇ ಇದ್ದರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳೋದಕ್ಕೆ ನಾನು ಎಸ್ ಪಿ ಅವ್ರಿಗೆ ಮತ್ತು ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಡ್ತೀನಿ. ಸುಮ್ಮನೆ ಒಬ್ಬ ಶಾಸಕನ ಮೇಲೆ ಆಧಾರರಹಿತವಾದಂಥ ಆಪಾದನೆಗಳನ್ನ ಮಾಡಬಾರ್ದು. ಅವರಲ್ಲಿ ಮನವಿ ಮಾಡ್ತೀನಿ, ಏನಾದ್ರು ಇದ್ದರೆ ಮೂರು ದಿವಸದಲ್ಲಿ ಬಿಡುಗಡೆ ಮಾಡಲಿ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ ಕೆ ನರಸಿಂಗರಾವ್.